ಇನ್ನು ಉತ್ತರ ಕಾಶಿಯಲ್ಲಿ ರಣಭೀಕರ ಮೇಘಸ್ಫೋಟ ಉಂಟಾಗಿದೆ. ಸ್ಥಳದಲ್ಲಿ SDRF, NDRF ಸಿಬ್ಬಂದಿಗಳು ಆಪರೇಷನ್ ಶುರು ಮಾಡಿದ್ದಾರೆ. ಮೇಘಸ್ಫೋಟಕ್ಕೆ ಯಮನಂತೆ ಪ್ರವಾಹ ಹರಿದು ಬಂದಿದೆ. ಕಣಿವೆಯಲ್ಲಿ ನೀರು ನುಗ್ಗಿ ನದಿಯಲ್ಲಿ ಪ್ರವಾಹ ಉಂಟಾಗಿದೆ. ನೋಡ್ತಾ ಇದ್ದ ಹಾಗೆ ಧಾರಾಲಿ ಗ್ರಾಮ ಕೊಚ್ಚಿಕೊಂಡು ಹೋಗಿದೆ. ಗಂಗೋತ್ರಿ ಧಾಮಕ್ಕೆ ಹೋಗುವಂತಹ ದಾರಿಯಲ್ಲಿರುವಂತಹ ಗ್ರಾಮ ಇದು. 25ಕ್ಕೂ ಹೆಚ್ಚು ಮನೆ, ಹೋಟೆಲ್ಗಳು ನಾಮಾವಶೇಷ ಆಗಿದೆ ಪ್ರವಾಹದ ತೀವ್ರತೆಗೆ. ಇನ್ನು ಈ ಪ್ರವಾಹದಲ್ಲಿ ಸಾಕಷ್ಟು ಜನ ಸಿಲುಕಿಕೊಂಡಿರುವಂತಹ ಶಂಕೆ ಕೂಡ ಇದೆ. NDRF ತಂಡದಿಂದ ರಕ್ಷಣಾ ಕಾರ್ಯಾಚರಣೆಯನ್ನ ಈಗ ನಡೆಸಲಾಗ್ತಾ ಇದೆ. ಇಡೀ ಗ್ರಾಮಕ್ಕೆ ಗ್ರಾಮವೇ ಕೊಚ್ಚಿಕೊಂಡು ಹೋಗಿದೆ. ಧಾರಾಲಿ ಗ್ರಾಮ ಖೀರ್ಗಂಗಾ ನದಿಯ ಪ್ರವಾಹದ ಆರ್ಭಟ ಹೇಗಿತ್ತು ಅನ್ನೋದನ್ನ ಈ ದೃಶ್ಯ ಹೇಳ್ತಾ ಇದೆ. ಭೀಕರ ಮೇಘಸ್ಫೋಟದ ಪರಿಣಾಮದಿಂದ ಉಂಟಾಗಿರುವಂತಹ ಘಟನೆ ಇದು. ಬೆಟ್ಟದ ತುದಿಯಲ್ಲಿ ಮೇಘಸ್ಫೋಟ ಉಂಟಾಗಿದೆ. ಅದರ ಪರಿಣಾಮವಾಗಿ ಇದ್ದಕ್ಕಿದ್ದಂತೆ ಪ್ರವಾಹ ಉಂಟಾಗಿದೆ ನದಿಯಲ್ಲಿ. ಇಡೀ ಗ್ರಾಮವೊಂದು ಈಗ ಕೊಚ್ಚಿಕೊಂಡು ಹೋಗಿದೆ. ಉತ್ತರಕಾಶಿಯ ಧಾರೇಲಿ ಗ್ರಾಮದಲ್ಲಿ ಭೀಕರ ದುರಂತ ನಡೆದಿರೋದು. ಹಲವಾರು ಜನರು ಸಿಲುಕಿಕೊಂಡಿರುವಂತಹ ಶಂಕೆ ಇದೆ. ಸಾವು ನೋವಿನ ಬಗ್ಗೆ ಇನ್ನಷ್ಟು ಅಪ್ಡೇಟ್ಗಳು ಬರಬೇಕಿದೆ. ಸ್ಥಳದಲ್ಲಿ SDRF, NDRF ತಂಡಗಳು ಕಾರ್ಯಾಚರಣೆಯನ್ನು ಈಗ ನಡೆಸ್ತಾ ಇದೆ. ನಿರಂತರವಾಗಿ ಈ ಭಾಗದಲ್ಲಿ ಮಳೆ ಆಗ್ತಾ ಇದೆ. ಅದರ ಜೊತೆಗೆ ಅನೇಕ ಮೇಘಸ್ಫೋಟದ ಘಟನೆಗಳು ಕೂಡ ನಡೀತಾ ಇರುತ್ತೆ. ಸೊ ಈಗ ಇವತ್ತು ನಡೆದಿರುವಂತಹ ಮೇಘಸ್ಫೋಟ ಬಹಳ ದೊಡ್ಡ ಮಟ್ಟದಲ್ಲಿ ಅನಾಹುತವನ್ನ ಉಂಟು ಮಾಡಿದೆ. ಇಡೀ ಒಂದು ಗ್ರಾಮಕ್ಕೆ ಯಾವ ಪ್ರಮಾಣದಲ್ಲಿ ಹಾನಿಯನ್ನುಂಟು ಮಾಡಿದೆ ಅನ್ನೋದನ್ನು ನೀವು ಗಮನಿಸ್ತಾ ಇದ್ದೀರಿ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ದೆಹಲಿಯಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜು, ಇದೀಗ ನಾವು ಗಮನಿಸ್ತಾ ಇದ್ದೀವಿ ಧಾರೇಲಿ ಗ್ರಾಮ ಇಡೀ ಈ ಒಂದು ಮೇಘಸ್ಫೋಟದ ಕಾರಣದಿಂದಾಗಿ ಯಾವ ರೀತಿಯಾಗಿ ಅನಾಹುತಕ್ಕೆ ಸಿಕ್ಕಾಕೊಂಡಿದೆ ಅನ್ನುವಂಥದ್ದನ್ನ. ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ ಈ ಕ್ಷಣಕ್ಕೆ? ಸಾವು ನೋವಿನ ಬಗ್ಗೆ ಏನಾದರೂ ಮಾಹಿತಿಗಳು ಗೊತ್ತಾಗ್ತಾ ಇದೆಯಾ? ಏನೆಲ್ಲ ಡೀಟೇಲ್ಸ್ ಇದೆ ಮಂಜು?
ಮಧು, ಉತ್ತರಾಖಂಡ ಪೂರ್ತಿಯಾಗಿ ಒಂದು ರೀತಿಯಲ್ಲಿ ವರ್ಣನ ಆರ್ಭಟಕ್ಕೆ ತುತ್ತಾಗಿರುವಂತಹ ರೀತಿಯಲ್ಲಿ ಕಾಣಿಸ್ತಾ ಇರುವುದು. ಕಳೆದ 17 ಅಂದ್ರೆ ಸೋಮವಾರ ಮತ್ತೆ ಭಾನುವಾರ 17 ಗಂಟೆ ಮಳೆ ಆಗಿರುವಂತದ್ದು. ಅಂದ್ರೆ ಇಮ್ಯಾಜ್ ಮಾಡ್ಕೊಳ್ಳಿಕ್ಕೂ ಕೂಡ ಆಗದ ಸ್ಥಿತಿಯ ಪರಿಸ್ಥಿತಿ ಅಲ್ಲಿ ಉಂಟಾಗಿರುವಂತದ್ದು. ಉತ್ತರ ಕಾಶಿಯ ಭಾಗ ಏನಿದೆ, ಈ ಗಂಗೋತ್ರಿಗೆ ತೆರಳುವಂತಹ ಈ ಪ್ರದೇಶದಲ್ಲಿ, ಧಾರೋಲಿ ಪ್ರದೇಶದಲ್ಲಿ ಸಾಕಷ್ಟು ಅನಾಹುತ ಉಂಟಾಗಿದೆ. ಅಂದ್ರೆ ನಾವು ವಿಜುವಲ್ಸ್ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಏಕಾಏಕಿ ಒಂದು ಊರಿಗೆ ನೀರು ನುಗ್ಗುವಂತಹ ಅಥವಾ ಅಂದ್ರೆ ಮೇಘಸ್ಫೋಟದ ಪರಿಣಾಮವಾಗಿ ನೀರು ನುಗ್ಗುವಂತಹ ರಭಸ ಮತ್ತೆ ವೇಗವನ್ನ ನೋಡಿದ್ರೆ ಇಡೀ ಊರಿಗೆ ಊರೇ ಕೊಚ್ಚಿಕೊಂಡು ಹೋಗಿರುವಂತಹ ಸ್ಥಿತಿ ಸನ್ನಿವೇಶ ಅಲ್ಲಿ ಕಾಣಿಸ್ತಾ ಇರುವಂತದ್ದು. ಈ ತನಕ ಸುಮಾರು 60ರಿಂದ 70 ಮಂದಿ ಕಾಣೆಯಾಗಿದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಅದರ ಜೊತೆಗೆ ಮನೆಗಳು, ಹೋಟೆಲ್ಗಳು ಯಾವುದೂ ಕೂಡ ತನ್ನ ಗುರುತನ್ನೇ ನೋಡ್ಕೊಳ್ಳಿಕ್ಕೆ ಆಗದ ರೀತಿಯಲ್ಲಿ ಅಂದ್ರೆ ಅಲ್ಲಿ ಬದಲಾವಣೆ ಕಾಣಿಸ್ತಾ ಇರುವಂತದ್ದು, ಎಲ್ಲವೂ ಕೂಡ ಕೊಚ್ಚಿಕೊಂಡು ಹೋಗಿರುವಂತದ್ದು ನೀರಿನಲ್ಲಿ. ಇಂಥ ಪರಿಸ್ಥಿತಿ ಅಲ್ಲಿ ಈಗ ಪ್ರಸ್ತುತ ಇರುವಂತದ್ದು. ಸ್ಥಳಕ್ಕೆ ಉತ್ತರಾಖಂಡ್ನ NDRF ಟೀಮುಗಳು, ಅಲ್ಲಿನ ಪೊಲೀಸ್ ಸಿಬ್ಬಂದಿ ಪಡೆ ಮತ್ತೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಎಲ್ಲರೂ ಕೂಡ ಸ್ಥಳದಲ್ಲೇ ಇದ್ದಾರೆ. ರಕ್ಷಣಾ ಕಾರ್ಯ ಭರದಿಂದ ಸಾಗ್ತಾ ಇದೆ ಅನ್ನುವಂಥದ್ದು ಉತ್ತರಾಖಂಡ್ ಸರ್ಕಾರ ಹೇಳ್ತಾ ಇರುವಂತದ್ದು. ಈಗ ಇತ್ತೀಚಿನ ಮಾಹಿತಿಗಳ ಪ್ರಕಾರ ಸಾಕಷ್ಟು ಸಾವು ನೋವುಗಳು ಕೂಡ ಉಂಟಾಗಿದೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಆದ್ರೆ ಸಾವಿನ ಬಗ್ಗೆ
ಇಲ್ಲ, ಅದು ಮಾಹಿತಿ ಸಿಗಬೇಕಾಗಿದೆ. ತಕ್ಷಣದ ಪ್ರಯಾರಿಟಿ ಏನು ಅಂತ ಅಂದ್ರೆ ಅಲ್ಲಿನ ತೆರವು ಕಾರ್ಯಾಚರಣೆಯನ್ನ ಮಾಡುವಂತದ್ದು, ಯಾರ್ಯಾರು ನೀರಿಗೆ ಸಿಲುಕಿದ್ದಾರೆ ಅಂತವರನ್ನ, ಆ ಪ್ರವಾಹಕ್ಕೆ ಸಿಲುಕಿರುವವರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಅದರ ಜೊತೆ ಜೊತೆಗೆ ಕಳೆದ ಸೋಮವಾರ ಮತ್ತೆ ಭಾನುವಾರ ರಾತ್ರಿಗಳಲ್ಲಿ 17 ಗಂಟೆಗಳ ಕಾಲ ಮಳೆ ಸುರಿದ ಪರಿಣಾಮವಾಗಿ ಆ ಕಡೆ ಕೇದಾರ್ ಭಾಗ ಇರ್ಬೋದು, ಇನ್ನೊಂದು ಬದ್ರಿನಾಥ್ಗೆ ಹೋಗುವಂತ ಮಾರ್ಗಗಳಿರ್ಬೋದು, ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ವರುಣನ ಆರ್ಭಟಕ್ಕೆ ಸಿಲುಕಿರುವಂತಹದ್ದನ್ನ ನಾವು ಕಾಣ್ತಾ ಇದ್ದೇವೆ. ಇಂತಹ ಸನ್ನಿವೇಶ ಅಲ್ಲಿ ಪ್ರಸ್ತುತ ಕಾಣ್ತಾ ಇರುವಂತದ್ದು. ಈಗ
ರಾಜ್ಯ ಸರ್ಕಾರ ಎಲ್ಲಾ ರೀತಿಯಾದಂತಹ ಕ್ರಮಗಳನ್ನು ಕೂಡ ತೆರವು ಮಾಡುವಂತಹ ಎಲ್ಲ ಕ್ರಮಗಳನ್ನು ಕೂಡ ಕೈಗೊಂಡಿದೆ. ಆದರೆ ಇನ್ನೂ ಕೂಡ ಅಧಿಕೃತವಾಗಿ ಮಾಹಿತಿಗಳು ಬರಬೇಕಾಗಿದೆ, ಏನಾಗಿದೆ ಅನ್ನುವಂತಹ ಮಾಹಿತಿಗಳು ಇನ್ನೂ ಕೂಡ ಲಭ್ಯ ಆಗಬೇಕಾಗಿದೆ. ಅಲ್ಲಿನ ಚಿತ್ರಣ ಅಂದ್ರೆ ಅಲ್ಲಿನ ವಿಜುವಲ್ಸ್ ಅನ್ನ ನಾವು ನೋಡಿದಾಗ ಗೊತ್ತಾಗುತ್ತೆ ಯಾವ ಪ್ರಮಾಣದಲ್ಲಿ ಮೇಘಸ್ಫೋಟ ಉಂಟಾಗಿದೆ ಅನ್ನುವಂಥದ್ದು. ಯಾಕಂದ್ರೆ ಅಲ್ಲಿ ಪೂರ್ತಿಯಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.